ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ 28 ಜೂನ್ 2024, ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮಗೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಹೇಳುವ ಮಾತೇನೆಂದರೆ, ಅಹಂಕಾರದಿಂದ ಮೆರೆಯಬಾರದು. ಹಾಗೆ ಮೆರೆದರೆ ನಾವು ಜೀವನದಲ್ಲಿ ಉದ್ಧಾರ ಆಗಲ್ಲ ಹಾಗೂ ಹಾಳಾಗಿ ಹೋಗ್ತಾವಿಲ್ಲ, ಸರ್ವನಾಶವಾಗಿ ಹೋಗ್ತೀವಿ ಅನ್ನೋದು ಅವರ ಅನುಭವದ ಮಾತು. ಆದರೆ ನನ್ನ ಅನುಭವ ಹೇಳುತ್ತೆ, ಕೆಲವೊಮ್ಮೆ ನಮ್ಮ ನಾಲಿಗೆಯನ್ನು ನಾವು ಹತೋಟಿಯಲ್ಲಿ ಇಟ್ಟುಕೊಳ್ಳದೆ ಇದ್ದಾಗಲೂ ಸಹ ನಾವು ಸರ್ವನಾಶ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಎಷ್ಟು ನಿಖರವಾಗಿ ಹೇಗೆ ಹೇಳುತ್ತಿದ್ದೇನೆ ಅಂತೀರಾ? ನನ್ನ ಅನುಭವದ ಮಾತು ಏನಂದರೆ, ನೀವು ಸಹ ಇವತ್ತು ಒಮ್ಮೆ ಪರೀಕ್ಷಿಸಿ ನೋಡಿ. ನಮಗೆ ಸಿಟ್ಟು ಬಂದಾಗ ನಮ್ಮ ಮನಸ್ಸಿಗಿಂತ ನಾಲಿಗೆನೇ ಹೆಚ್ಚು ಕೆಲಸ ಮಾಡುತ್ತದೆ. ಆದರೆ ಅದೇ ನಮಗೆ ನಗು ಬಂದಾಗ ನಾಲಿಗೆಗೆ ಕೆಲಸವೇ ಇರುವುದಿಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಹೆಚ್ಚು ನಾಲಿಗೆಯನ್ನು ಬಳಸದೆ ನಾವು ಸಂತೋಷವಾಗಿರಲು ನಗುವನ್ನು ಬಳಸಿ. ಹಾಗಾಗಿ ನಾಲಿಗೆ ಮಿತವಾಗಿರಲಿ, ನಗು ಹೆಚ್ಚಾಗಿರಲಿ ಎನ್ನುವ ನೀವು ವಿಷಯವನ್ನು ತಿಳ್ಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಯಾವಾಗಲೂ ಖುಷಿ ಖುಷಿಯಾಗಿರ್ತೀರ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.